ಮಾಡೋದು ನಮ್ಮೆಲ್ಲರ ಜವಾಬ್ದಾರಿ ಕೂಡ ಆಗಿದೆ, ನಮ್ಮೆಲ್ಲರ ಆದ್ಯ ಕರ್ತವ್ಯ ಕೂಡ. ಹಾಗಾಗಿ ನಾವೆಲ್ಲರೂ ತಿಂಗಳಿಗೆ ಒಂದು ಗಿಡ ನೆಡೋ ತರ ಒಂದು ಧ್ಯೇಯವನ್ನ ಇಟ್ಕೊಳ್ಳೋಣ ಅಂತ ಹೇಳ್ತಾ, ಸೊ ನೆಕ್ಸ್ಟ್, ಇದಕ್ಕೂ ಕೂಡ ನಿಮಗೆ ಕಡಿಮೆ ಹಣದಲ್ಲೇ ಈ ಪ್ಲಾನ್ಸ್ ಆಗಿದೆ. ಸೊ ಆರ್ಫನೇಜ್ ಬಹುಶಃ ನಿಮ್ಗೆಲ್ಲ ಇವತ್ತು ಗೊತ್ತು, ಮಕ್ಕಳೆಲ್ಲ ಒಂದು ಇದರಲ್ಲಿ ಇನ್ಕ್ಲೂಡ್ ನಮಗೆ ಓಲ್ಡ್ ಏಜ್ ಸಿಕ್ಬಿಡತ್ತೆ. ಹಾಗೆ ಇಲ್ಲಿ ಅಂಧತ್ವ ಇರುವಂತ ಮಕ್ಕಳು ಅಥವಾ ತನ್ನ ಕೆಲಸನ ತಾನೇ ಮಾಡ್ಕೊಳ್ಳೋದಕ್ಕೆ ನಿಶಕ್ತಿ ಆದಂತ ಮಕ್ಕಳು, ಸೊ ಅಂಥವರಿಗೆಲ್ಲ ಮೇನ್ ನಮ್ದು ಇಂಟರ್ನ್ಯಾಷನಲ್ ಒಂದು ಸರ್ವಿಸ್ ಕೂಡ ಇದರಲ್ಲಿ ಇದೆ, ಅವ್ರದ್ದು ಕೂಡ ಇದೇ ಆಗಿರೋದ್ರಿಂದ ಓಲ್ಡ್ ಏಜ್ ಹೋಮ್ಗೆ ಬಹುಶಃ ನಾವು ಅನ್ಕೊಳ್ತೀವಿ ಒಂದು ಓಲ್ಡ್ ಏಜ್ ಹೋಮ್ಗೆ ಹೋದಾಗ, ಓ ಅಲ್ಲಿಗೆ ಹೋದ್ರೆ ನಾವು 2000 ರೂಪಾಯಿ ಕೊಡಬೇಕು, ಅಪ್ಪ ಆಗಲ್ಲ ಇವಾಗ ನಮ್ಗಷ್ಟು, ಯಾಕಂದ್ರೆ ನಮ್ಗೆ ಕಡಿಮೆ ಫೀಸ್ ಇದೆ, ಎಲ್ಲ ಒಂದು ಸಾಮಾನ್ಯ ಇವತ್ತಿನ ನಾವು ಅರ್ನ್ ಮಾಡೋದು ಕೂಡ ನಮ್ಮ ಆದಾಯ ತಕ್ಕಂಗೆ ಮಾಡ್ಕೊಳ್ತೀವಿ. ನಮಗೆ ಹೋಗಿ ಓಲ್ಡ್ ಏಜ್ ಹೋಮ್ಗೆ ಎಲ್ಲಾನು ತಗೊಂಡೋಗಿ ಅವ್ರಿಗೆ ಕೊಡ್ಬೇಕು ಅನ್ನೋದು ಖಂಡಿತ ಸುಳ್ಳು. ಅಲ್ಲಿ ಕೂಡ ಅವ್ರಿಗೆ ಆತ್ಮಬಲವನ್ನ ತುಂಬುವಂತಹ ಕೆಲಸ ನಾವು ಅದನ್ನ ಮಾಡಿದ್ರು ಕೂಡ ಅದು ಕೂಡ ಎಲ್ಲೋ ಒಂದ್ ಕಡೆ ಅವರು ಎಲ್ಲಾನು ಕಳ್ಕೊಂಡು ಒಂದು ಇದರಲ್ಲಿ ಇರ್ತಾರೆ. ಯಾರು ಇಲ್ಲದೆ ನಿರಾಶ್ರಿತರಾಗಿರೋರಿಗೆ ನಾವು ಒಂದು ಧೈರ್ಯ ಹೇಳಿ ಅವ್ರಿಗೊಂದು ಹುಮ್ಮಸ್ ಕೊಡುವಂತಹ ಕೆಲಸ ಕೂಡ. ಸೊ ನೋಡಿ, ಇಷ್ಟು ಯೋಜನೆಗಳಲ್ಲಿ ನಾವು ಹಣ ಇಲ್ಲದೇನೆ ನಾವು ಹೇಗೆ ನಮ್ಮ ಸುತ್ತಮುತ್ತಲಿನವ್ರನ್ನ ಹೇಗೆ ಶಾಂತಿಯುತವಾಗಿ ನಮ್ಮವರನ್ನಾಗಿಸಿಕೊಳ್ಳುತ್ತಾ ಬದುಕಬಹುದು ಅನ್ನೋದನ್ನ ನಾವು ಆ ಥರ ಯೋಜನೆಗಳನ್ನ ನಾನು ಇಟ್ಕೊಂಡಿದ್ದೀನಿ. ಸೊ ಅದಾದ ನಂತರ ಅದಕ್ಕೂ ಎಲ್ಲ ಪಾಯಿಂಟ್ಸ್, ಬಹುಶಃ ನಿಮಗೆ ಪಾಯಿಂಟ್ ಶೀಟ್ ಈಗಾಗಲೇ ಬಂದಿದೆ. ಸೊ ಈ ಥರದ್ದು ನಿಮಗೆ ಏನಾದರೂ ಶಕ್ತಿಯ ಅನುಸಾರವಾಗಿ ಇದ್ದು ಟ್ಯಾಬ್ಲೆಟ್ಸ್ ಕೊಡೋದಾಗಿರ್ಬೋದು ಅಥವಾ ನಿಮಗೆ ಅವರಿಗೆ ಬೇಕಾದಂಥ ಅಗತ್ಯ ವಸ್ತುಗಳನ್ನ ಕೊಟ್ಟರೆ ಇನ್ನೂ ಸಂತೋಷ. ಹಾಗನ್ಬಿಟ್ಟು ನಾವು ಎಲ್ಲಾನು ನಿಮ್ಮ ಮೇಲೆ ಇಲ್ಲ ನೀವು ಇದನ್ನ ಮಾಡಿ ಅದನ್ನ ಮಾಡಲೇಬೇಕು, ನೋ, ನಿಮ್ಮ ಟೈಮ್ ಕೊಟ್ಟು ಒಂದು ಸಾಂತ್ವನದ ಮಾತುಗಳನ್ನ ಹೇಳಿದ್ರು ಕೂಡ ಅದು ಕೂಡ ಒಂದು ಒಳ್ಳೆಯ ಕೆಲಸ ಅಂತಾನೆ ಭಾವಿಸ್ತೀನಿ. ಜೊತೆನಲ್ಲಿ ಎಸ್, ಇದು ಬಂದ್ಬಿಟ್ಟು ಒಂದು ಇಮೇಜ್ ಬಿಲ್ಡಿಂಗ್. ಎಸ್, ನಮ್ಮ ಅಲಯನ್ಸ್ ಅಂತ ನಾವು ಗುರುತಿಸ್ಕೊಳ್ಳೋದು ಅಥವಾ ಒಬ್ಬ ವ್ಯಕ್ತಿ, ಈಗ ನಂದೇ ಒಂದು ಬ್ರ್ಯಾಂಡ್ ಇಮೇಜ್ನ ಸೃಷ್ಟಿ ಮಾಡ್ಕೊಳ್ಳೋದು ಹೇಗೆ, ಹಾಗೆ ನಮ್ಮ ಸಂಸ್ಥೆಗೂ ಒಂದು ಬೇಕಲ್ವಾ, ಓ ಅಲಯನ್ಸ್ ಈ ಕೆಲಸ ಮಾಡಿದಾರಾ, ಓ ಅಲಯನ್ಸ್ ಅಂತ ಒಂದು ಸಂಸ್ಥೆ ಇದೆ ಅಲ್ವಾ, ನಮ್ಮ ಸಂಸ್ಥೆಯನ್ನ ನಾವೇ ತಾನೇ ಬೆಳೆಸ್ಬೇಕು ಅಥವಾ ಸಮಾಜ ಗುರುತಿಸುವಂತಹ ಕೆಲಸ ಮಾಡ್ಬೇಕಾದ್ರೆ ಆ ಒಂದು ಅಲಯನ್ಸ್ ಟ್ರೇಡ್ ಮಾರ್ಕ್ ನಮ್ಗೆ ಇರಲೇಬೇಕು. ಸೊ ಹಾಗಾಗಿ ಇಲ್ಲೂ ಕೂಡ ನಾವೇನ್ ಮಾಡಿದ್ವಿ, 5 ಅಂಬ್ರೆಲಾ ಅಂದ್ರೆ ಬಹುಶಃ ಇದ್ರದ್ದು ಕಾಸ್ಟ್ ಬಂದು ನಮ್ಗೆ ಒಂದು 800ರಿಂದ 900 ರೂಪಾಯಿ ಅಥವಾ 1000 ರುಪೀಸ್ ಅಲ್ಲಿ ಇರುತ್ತೆ. ಇದು ಇಮೇಜ್ ಬಿಲ್ಡಿಂಗ್ಗೋಸ್ಕರ ಇದೊಂದೇ ನಿಮ್ಗೆ ಹೆವಿ ಬಜೆಟ್ ಅಂತ ಬಂದ್ರೆ ಇಲ್ಲಿ. ಸೊ ನಮ್ಮ DCSನ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು, ಅವರು ನಿಮಗೆ ಅಂಬ್ರೆಲಾದು ಅಥವಾ ಪಾರ್ಕಲ್ಲಿ ಅವ್ರು ಡಸ್ಟ್ಬಿನ್ ಇಡೋದು, ಅಂದ್ರೆ ಅಲಯನ್ಸ್ ಅಂತ ಸಿಂಬಲ್ ಇರುವಂತದ್ದು ಒಂದು ಡಸ್ಟ್ಬಿನ್ ಇರ್ಬೋದು ಅಥವಾ ಫಸ್ಟ್ ಏಡ್ ಬಾಕ್ಸ್ ಇರ್ಬೋದು, ಎನಿ ಒನ್ ಯಾವ್ದಾದ್ರು ಮಾಡ್ಬೋದು. ಸೊ ಅದಕ್ಕೆ ಬೇಕಾದಂತಹ ಒಂದು ಹೆಚ್ಚಿನ ಮಾಹಿತಿಯನ್ನು ನಮ್ಮ TCS ಸತ್ಯಪ್ರಶಾಂತ್ ಅವ್ರ ಹತ್ರ ನೀವು ವಿಚಾರಿಸ್ಕೊಳ್ಬೋದು. Then ಇದಾದ್ಮೇಲೆ ಅದನ್ನ ಅದೇ ಪಾರ್ಕ್ಗಳಲ್ಲಿ ಅಥವಾ ಎಲ್ಲಿ ಸಾರ್ವಜನಿಕ ಸ್ಥಳದಲ್ಲಿ ಹೆಚ್ಚು ಜನ ಸೇರ್ತಾರೆ ಅಂತ ಸ್ಥಳದಲ್ಲಿ ಅದನ್ನ ಕೊಡುವಂತಹ ಕೆಲಸ. ಸೊ ಇದು ಕೂಡ ತುಂಬಾ ಕಡಿಮೆ ಬಜೆಟ್ ಅಲ್ಲೇ ಮಾಡಿದೀವಿ. ಅಂದ್ರೆ ಎಲ್ಲಾನು ನಮ್ಗೆ ಈಸಿಯಾಗಿ ನಮ್ಮ PSTಗಳಿಗೆ ಬರ್ಡನ್ ಆಗಬಾರ್ದು ಅಂತ ಹೇಳಿ 1000 ರುಪೀಸ್, 2000 ಒಳಗಡೆನೆ ನಮ್ಮ ಪ್ಲಾನ್ಸ್ ಇದೆ. ಸಾಕು ಅಷ್ಟೇ. ಚಿಕ್ಕದು ಮಾಡ್ತಾ ಮಾಡ್ತಾ ನಾವು ಆಮೇಲೆ ದೊಡ್ಡದಕ್ಕೆ ಆಸೆ ಪಡೋಣ. ಸೊ ಜಿಲ್ಲೆನೂ ಈಗಷ್ಟೇ ಬೆಳೀತಾ ಇರೋದ್ರಿಂದ ಹೆಚ್ಚಿನ ನಾವು ನಿರೀಕ್ಷೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇದ್ರ ಮೇಲೆ ನಿಮ್ಗೆ ಏನಾದ್ರೂ ಎಸ್ ನಾನು ಏನಾದ್ರೂ ಮಾಡ್ಬೇಕು, ಈ ಒಂದು ಪೋಸ್ಟ್ ತಗೊಂಡಿದ್ದೀನಿ, ನನಗೊಂದು ಜವಾಬ್ದಾರಿ ಇದೆ, ನಾನು ಇನ್ನೂ ಹೆಚ್ಚು ಕೆಲಸ ಮಾಡ್ತೀನಿ ಅಂದ್ರೆ ಅವ್ರನ್ನ ಪ್ರತ್ಯೇಕವಾಗಿ ಗುರುತಿಸುವಂತಹ ಕೆಲಸ ಕೂಡ ನಮ್ಮ ಜಿಲ್ಲಾ ವತಿಯಿಂದ ಆಗತ್ತೆ ಅಂತ ಹೇಳ್ತೀನಿ. ನಂತರ this is also main ಒಂದು ನನ್ನ ವಿಷನ್ಸ್ ಏನಂತಂದ್ರೆ ಬ್ಲಡ್ ಡೊನೇಷನ್. ಇವತ್ತು ಹೇಗೆ ಅಂತಂದ್ರೆ ಬಹುಶಃ ಈ ಕ್ಯಾನ್ಸರ್ ಅನ್ನುವಂತಹ ಮಹಾಮಾರಿ, ಈ ಜ್ವರ, ಈ ಸಾಮಾನ್ಯವಾಗಿ ಎಲ್ಲರಿಗೂ ಜ್ವರ ರೀತಿ ಏನಾಗಿದೆ, ಒಂದು ಮನೆ ಬಿಟ್ಟು ಒಂದು ಮನೆಯಲ್ಲಿ ಆವರಿಸ್ತಾ ಇದೆ. ಸೊ ಇದನ್ನ ಹೇಗೆ ನಾವು ನಿಯಂತ್ರಿಸಕ್ಕೆ ಸಾಧ್ಯ? ಇದನ್ನ ನಾವು ಎಷ್ಟೇ ಮೆಡಿಸನ್ಸ್ ಏನೇ ಬಂದ್ರು ನಮ್ಗೆ ಅಲ್ಲಿ ಬೇಕಾಗಿರೋದು, ಎಷ್ಟು ಹಣವಿದ್ದರೂ ಆ ಕ್ಷಣಕ್ಕೆ ಬೇಕಾಗಿರೋದು ನಮಗೆ ಬ್ಲಡ್, ಆ ರಕ್ತ ಅನ್ನೋದು. ಆ ರಕ್ತ ಎಲ್ಲಿಂದ ಸಿಗಕ್ ಸಾಧ್ಯ? ಅದನ್ನ ನಾವು ಹೆಂಗೆ ಈ ಒಂದು ಯುವ ಜನತೆಯಿಂದ ನಾವು ಕೊಡ್ಸೋದಿಕ್ಕೆ ಏನೆಲ್ಲ ಅವ್ರನ್ನ ಪ್ರೇರಣೆ ಮಾಡಬೇಕು ಮತ್ತೆ ಅವ್ರಿಗೆ ಹೇಗೆಲ್ಲ ನಾವು ಜಾಗೃತಿ ಮೂಡಿಸ್ಬೇಕು ಅನ್ನುವ ಒಂದು ನಿಟ್ಟಿದೆ. ಸೊ ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡೋಣ. ಇದನ್ನಂತೂ ಮಸ್ಟ್ ಅಂಡ್ should ನಾನು ಎವ್ರಿ ಕ್ಲಬ್ ಇಂದ ನಾನು ಕೇಳ್ತೀನಿ. ಬಹುಶಃ ನಿಮ್ಗೆ ಕಿದ್ವಾಯ್ ಹಾಸ್ಪಿಟಲ್ ಒಂದ್ಸಲ ನೀವು ವಿಸಿಟ್ ಮಾಡಿ ಗೊತ್ತಾಗತ್ತೆ ಅಲ್ಲಿ ಎಷ್ಟು ಜನ ಹೇಗೆ ನರಳುತ್ತಾ ಇದ್ದಾರೆ ಅಂತ. ಬಹುಶಃ ನಮ್ಮ ಇಲ್ಲಿ ಮಧುರಾ ಅಶೋಕ್ ಮೇಡಮ್ ಇದ್ದಾರೆ, ಅವರು ಕೂಡ 113 ಬಾರಿ ಒಂದು 124 ಸಾರಿ ರಕ್ತವನ್ನ ದಾನ ಮಾಡಿದಂಥವ್ರು. ಸೊ ಒಂದು ಹನಿ ರಕ್ತ ಎಷ್ಟು ಜೀವಗಳನ್ನ ರಕ್ಷಿಸುತ್ತೆ ಅಂತ ನಿಮ್ಗೆ ಬಹುಶಃ ಗೊತ್ತು. ಸೊ ಆ ನಿಟ್ಟಿನಲ್ಲಿ ನಾವು ಯೂತ್ಸ್ ಅವೇರ್ನೆಸ್ ಅಥವಾ ಯೂತ್ಸ್ ಎಂಪವರ್ಮೆಂಟ್ ಕಾರ್ಯಕ್ರಮದಲ್ಲಿ ಅದನ್ನು ಕೂಡ ಬ್ಲಡ್ ಡೊನೇಷನ್ ಮತ್ತೆ ಅದನ್ನ ಕ್ಯಾನ್ಸರ್ ವಿರುದ್ಧ ಹೋರಾಡೋದಕ್ಕೋಸ್ಕರ ನಾವು ಈ ಒಂದು ಇದನ್ನ ಹಮ್ಮಿಕೊಂಡಿದೀವಿ. ಇದಕ್ಕೂ ಕೂಡ ಅಷ್ಟೇ ನಾವು ಬ್ಲಡ್ ಡೊನೇಷನ್ ಬಗ್ಗೆ ಕ್ಯಾಂಪ್ಸ್ನ ನಾವು ಆರಾಮಾಗಿ ಕಾಲೇಜಲ್ಲಿ ಮಾಡ್ಬೋದು. ಅಂದ್ರೆ ಮೇನ್ ಇಲ್ಲಿ ಏನ್ ತಗೊಂಡಿದೀನಿ ಅಂದ್ರೆ ಬರೀ ನನ್ನ ಫೋಕಸ್ ಏನಿದ್ರು ಯುವ ಜನತೆ ಅಂತ. ಯಾಕಂದ್ರೆ ನಾವು ಅಲ್ಲಿ ಒಬ್ಬ ಮನುಷ್ಯನ ಸರಿ ಮಾಡ್ಬಿಟ್ರೆ ಅವರು ಲೈಫ್ ಕೂಡ ಇಡೀ ಲೈಫು ಅವರು ಉತ್ತಮವಾಗಿರ್ತಾರೆ, ಸಮಾಜನೂ ಉತ್ತಮವಾಗಿರುತ್ತೆ. ಸೊ ನಿಮ್ಗೆ ಏನಾದ್ರೂ ಇದು ಬರ್ಡನ್ ಅನ್ನಿಸ್ತಾ ಇದೆಯಾ ಈ ಒಂದು ವಿಷನ್ಸ್? ಓಕೆ, ಈಸಿ ಎಲ್ಲ ಮಾಡ್ಬೋದಲ್ಲ ಆರಾಮಾಗಿ. ಸೊ ಹಾಗೆ ನೆಕ್ಸ್ಟ್ ಅದೇ ನಮ್ಮ ಸೇಮ್ ನೋಡಿ, ಅವರು ಕೂಡ ಈಗೇನಾಗಿದೆ, ಎಂಪವರ್ಮೆಂಟ್ ಆಫ್ ವುಮೆನ್, ಅದು ಕೂಡ ನಮ್ಗೆ ಈಗಾಗಲೇ ನಾನು ಅದಕ್ಕೊಂದು DC ಇದ್ದಾರೆ. ಸೊ ಒಂದು ಈಗ DC ವಿಭಾಗದಲ್ಲೂ ಕೂಡ ನಾವು ಪ್ರಾಣಿ, ಪಕ್ಷಿ, ಜೀವ, ಜಲ ಪ್ರತಿಯೊಂದು ರಕ್ಷಣೆ ಮಾಡುವಂತಹ ಆ ವಿಭಾಗದಲ್ಲಿ ಪ್ಲಾಸ್ಟಿಕ್ ಎರಿಡಿಕೇಶನ್ ಇರ್ಬೋದು, ಪ್ರತಿ ಒಂದು ಸುಮಾರು ಒಂದು 20 ಡಿಫ್ರೆಂಟ್ ಡಿಫ್ರೆಂಟ್ ಅಂತಹ ಒಂದು ವಿವಿಧ ರೀತಿಯಲ್ಲಿ ನಾವು ಅದನ್ನ ಒಂದು ಕ್ರಿಯೇಟ್ ಮಾಡಿದೀವಿ ಆ DCಗಳನ್ನ. ಸೊ ಅವ್ರು ಎಲ್ಲರೂ ನಂಗೆ ಮಾತು ಕೊಟ್ಟಿದ್ದಾರೆ, ಎಸ್ ಮೇಡಮ್, ನಾವು ನಿಜವಾಗ್ಲೂ ನಾವು ಆ ಕೆಲಸ ಮಾಡ್ತೀವಿ ಅಂತ. ಹಾಗೆ ನನ್ಗೆ ಇನ್ನೊಂದು ಖುಷಿ ಏನಂದ್ರೆ, ಎಲ್ಲರೂ ಒಂದು ತನ್ನ ಸ್ವಇಚ್ಛೆಯಿಂದ ಎಸ್ ನಾನು ಈ ಕೆಲಸ ಮಾಡ್ತೀನಿ ಅಂತ ಎಷ್ಟು ಖುಷಿಯಾಗಿ ತಾವೆಲ್ಲ ಇವತ್ತು ಎಷ್ಟು ಚೆನ್ನಾಗಿ ಈ ಕ್ಲಾಸ್ಗೆ ಅಟೆಂಡ್ ಮಾಡ್ತಾ ಇದ್ದೀರಾ. ಸೊ ನಿಜ ನಾನು ನಿಮ್ಮಂತ ಒಂದು PSTಗಳು ಅಥವಾ ನಿಮ್ಮಂತ ಒಂದು ಕ್ಯಾಬಿನೆಟ್ ಆಫೀಸರ್ಸ್ನ ಪಡೆಯೋಕ್ಕೆ ನಾನು ಅದೃಷ್ಟವಂತೆ ಅಂತ ಹೇಳ್ತಾ, ನಿಮ್ಮ ಜೊತೆ ಕೆಲಸ ಮಾಡೋ ಭಾಗ್ಯನ ನಾನು ತಗೊಂಡ್ ಬಂದಿದ್ದೀನಿ ಅಂತ ಹೇಳ್ತಾ, ನಿಮ್ಗೆಲ್ರಿಗೂ ಮತ್ತೆ ಮತ್ತೆ ಧನ್ಯವಾದಗಳನ್ನ ಅರ್ಪಿಸ್ತಾ, ಹಾಗೆ ಇಲ್ಲಿ ಏನಂದ್ರೆ ಇದು ಪ್ರತಿ ವರ್ಷ ಜಿಲ್ಲೆ ಅನ್ನೋದು ಒಂದು ಅಭಿವೃದ್ಧಿನ ಕಾಣ್ತಾ ಹೋಗ್ಬೇಕು. ಸೊ ಲಾಸ್ಟ್ ಸಲ ನಮ್ಮ ಕರುಣಾ ಮೇಡಮ್ ಅವರು ಸಾಕಷ್ಟು ಕೆಲಸನ ಮಾಡ್ಕೊಂಡು ಬಂದ್ರು. ಈಗ ಅವ್ರಿಗಿಂತ ಅಟ್ಲೀಸ್ಟ್ ನಾನು ಒಂದು ಸ್ಟೆಪ್ ಮೇಲ್ ಹೋಗುವನ್ನುವಂತಹ ಆಸೆ ಖಂಡಿತ ನನಗಿದೆ. ನಂದಾದ ನಂತರ ನಮ್ಮ ಉಮೇಶ್ ಜಿ ಬರ್ತಾರೆ, ಅವರು ಕೂಡ ಎರಡು ಸ್ಟೆಪ್ ಮೇಲ್ ಹೋಗ್ಬೇಕು. ಅಂದ್ರೆ ಇಲ್ಲಿ ಸ್ವಾರ್ಥವನ್ನ ಬಿಟ್ಟು ಪ್ರತಿ ಹಂತ ಹಂತವಾಗಿ ನಮ್ಮ ಸಂಸ್ಥೆ ಬೆಳಿಬೇಕು ಅನ್ನೋದು ನನ್ನ ಮೂಲ ಉದ್ದೇಶ. ನಾವೆಲ್ಲರೂ ಒಟ್ಟಾಗಿ ಚೆನ್ನಾಗಿ ಕೆಲಸ ಮಾಡ್ಕೊಂಡು ಹೋಗೋಣ. ಒಂದು ಸಂಸ್ಥೆ ಮೇಲೆ ಒಂದು ಮಾತು ಬರುತ್ತೆ, ಒಂದು ಮಾತು ಬಿಡುತ್ತೆ. ಆದ್ರೆ ನಾವು ಯಾವತ್ತೂ ಈ ಸಂಸ್ಥೆನ ಬಿಟ್ಟೋಗುವಂತ ಕೆಲಸನೂ ಮಾಡಬಾರ್ದು. ಹಾಗೆ ಅದು ಏನೇ ಒಳ ಜಗಳ ಇರಲಿ, ಏನೇ ಇರಲಿ, ನಾವೆಲ್ಲ ಒಂದು ಮನೇಲಿ ಇದೀವಿ, ಖುಷಿಯಾಗಿರೋಣ, ಸಮಾಜನ ದೃಷ್ಟಿಲಿ ಇಟ್ಕೊಳ್ಳೋಣ, ಒಳ್ಳೆ ಕೆಲಸ ಮಾಡೋದು. ನಮ್ಮಗಳಲ್ಲಿ ನಾವೊಂದು ಒಮ್ಮತ, ಒಂದು ಸಹಮತವಾಗಿ ಒಟ್ಟಾಗಿರೋಣ. ತದನಂತರ ಕ್ಲಬ್ಸ್ ಪಾಯಿಂಟ್ಸು ಈಗಾಗಲೇ
ಮೆಂಬರ್ಶಿಪ್.
ಸೊ ಈಗಾಗಲೇ ಹೇಳಿದ್ವಿ, ಒಬ್ಬ ಮೆಂಬರ್, ಒಂದು ಮೆಂಬರ್ಗೆ ನಾವು 100 ಪಾಯಿಂಟ್ಸ್ನ ಇಟ್ಟಿದ್ದೀವಿ. ಸ್ಪಾನ್ಸರಿಂಗ್ ಈಚ್ ನಾವು ಅಲಯನ್ಸ್ ಕ್ಲಬ್ ಆಫ್ಟರ್ ಈಗ ಕ್ಲಬ್ಸ್, ನ್ಯೂ ಕ್ಲಬ್ಸ್ಗೆ 100, ಸಾರಿ, 1000 ಪಾಯಿಂಟ್ಸ್ ಇಟ್ಟಿದ್ದೀವಿ. ಈಗಾಗಲೇ ಬಹುಶಃ ಪಾಯಿಂಟ್ ಶೀಟ್ ಬಂದಿದೆ. ಅದನ್ನೆಲ್ಲ ಎಕ್ಸ್ಪ್ಲೈನ್ ಮಾಡೋಕ್ಕೆ ಫ್ಯಾಕಲ್ಟೀಸ್ಗೆ ನಿಜವಾಗ್ಲೂ ಅವ್ರಿಗೆ ಟೈಮ್ ಆಗುತ್ತೆ. ಸೊ ರಿವ್ಯೂ ಮೀಟಿಂಗ್ ಇದ್ದಾಗ ಮತ್ತೊಮ್ಮೆ ನಿಮ್ಮನ್ನೆಲ್ಲ ಮತ್ತೆ ಮತ್ತೆ 2 ಮಂತ್ಸ್ಗೆ ಒಂದ್ಸಲ ರಿವ್ಯೂ ಮೀಟಿಂಗ್ ಮಾಡ್ಬೇಕಂತ ಇದ್ದೀನಿ. ಅವತ್ತು ಕೂಡ ನಾವು ಇಷ್ಟೇ ಜನನ್ನ ಖಂಡಿತ ನಾನು ನಿರೀಕ್ಷೆ ಮಾಡ್ತೀನಿ. ಹೊಸ ಹೊಸ ಯೋಜನೆಗಳು, ಹೊಸ ಹೊಸ ಯೋಚನೆಗಳು ನನ್ನ ಮುಂದೆ ಇದೆ. ನೀವೆಲ್ಲ ಅದಕ್ಕೆ ಸಹಕಾರ, ಬೆಂಬಲ ಎಲ್ಲ ಕೊಡ್ತೀರಾ. ನೀವ್ ಇದ್ರೆ ಮಾತ್ರ ಇಲ್ಲಿ ನಾವು ಇಲ್ಲಿ ಮೇಲಿರೋಕ್ ಸಾಧ್ಯ. ನೀವಿಲ್ಲ ಅಂದ್ರೆ ಖಂಡಿತ ಈ ವೇದಿಕೆನೇ ಸೃಷ್ಟಿಯಾಗೋದಿಲ್ಲ. ಸೊ ಅದು ಖಂಡಿತ ಆ ಜವಾಬ್ದಾರಿ ನನಗೂ ಕೂಡ ಇದೆ. ಸೊ ನೀವೆಲ್ಲರೂ ಹೀಗೆ ನನಗೆ ಸಹಕಾರ ಕೊಡಿ. ಹಾಗೆ.
ಮತ್ತೆ ಇವಾಗ ಇನ್ಸ್ಟಾಲೇಷನ್ ಈಗಾಗಲೇ ಬಹುಶಃ ಪ್ರಾರಂಭ ಆಗಿದೆ. ಮೊನ್ನೆ ಅಷ್ಟೇ ಒಂದು ಕ್ಲಬ್ ಆಯಿತು. ಸೊ ನಾನು ನಿಮ್ಮ ಹತ್ರ ಎಲ್ಲರ ಹತ್ರನೂ ಏನು ಕೇಳ್ಕೊಳ್ತೀನಿ ಅಂದರೆ, ಇನ್ಸ್ಟಾಲೇಷನ್ ಮಾಡಿ, ಬಟ್ ನ್ಯೂ ಕ್ಲಬ್ಸ್ ಬಂದ್ಬಿಟ್ಟು ದಯವಿಟ್ಟು ಅದನ್ನ DG ಅವರೇ ಮಾಡ್ಕೊಡ್ತಾರೆ, ನ್ಯೂ ಕ್ಲಬ್ಸ್ ಓನ್ಲಿ. ಆ್ಯಂಡ್ ಬೇರೆ ಬೇರೆ others club, you must and should ನೀವು DG photo ಅಲ್ಲಿ ಇರಬೇಕು ಅಂತ ಅಪೇಕ್ಷೆ ಪಡ್ತೀನಿ. ಜಸ್ಟ್ ಈ ಒಂದು ವರ್ಷ ಅಷ್ಟೇ. ನಂತರದ ಸ್ಥಾನದಲ್ಲಿ ನಾನು ಆರಾಮಾಗಿ ನಿಮ್ಮ ಜೊತೆನೆ ಈ ಸಂಸ್ಥೆಯಲ್ಲಿ ಆರಾಮಾಗಿ ನಿಮ್ಮ ಜೊತೆನೆ ಚೆನ್ನಾಗೇ ಇರ್ತೀನಿ. ನನಗೆ ನೋ ಸ್ಟೇಟಸ್. ಬಟ್ ಈಗ ಪ್ರತಿಯೊಬ್ಬ DGನೂ ಅದನ್ನ ಅಪೇಕ್ಷೆ ಪಡ್ತಾರೆ ಕೂಡ. ಅವ್ರದ್ದು ಫೋಟೋ ಇರಬೇಕು. ಆ್ಯಂಡ್ ನೀವು ಇನ್ಸ್ಟಾಲೇಷನ್ ಆಫೀಸರ್ ಆಗಿ ನೀವು ನಮ್ಮ ನಾಲ್ಕು ಜನ ದಿಗ್ಗಜರಿದ್ದಾರೆ, ಆ್ಯಂಡ್ ನಮ್ಮ VDGs ಇದ್ದಾರೆ, ಆ್ಯಂಡ್ ನಮ್ಮ PDG ಇದ್ದಾರೆ. ಸೊ ನೀವು ಯಾರನ್ನು ಬೇಕಾದರೂ ಆಯ್ಕೆ ಮಾಡಿಕೊಂಡು ನಿಮ್ಮ ಇನ್ಸ್ಟಾಲೇಷನ್ ಕಾರ್ಯಕ್ರಮಗಳನ್ನ ಮುಗಿಸ್ಕೊಳ್ಬೋದು. ಆದರೆ ನ್ಯೂ ಕ್ಲಬ್ಸ್ ಮಾತ್ರ ದಯವಿಟ್ಟು ಅದನ್ನ ನನಗೆ ಮಾಡ್ಕೊಡೋದಕ್ಕೆ ಒಂದು ಅವಕಾಶ ಕೊಡಿ. ಹಾಗೆ ಜಿಲ್ಲೆಯಲ್ಲಿ ಏನ್ ನಡೀತಾ ಇದೆ, ಒಂದು ಏನಾದರೂ ಒಂದು ಸ್ವಲ್ಪ ಒಂದು 25 ಜನ ಅಥವಾ 30 ಜನ ಇಟ್ಕೊಂಡು ಏನಾದರೂ ಸರ್ವಿಸ್ ಮಾಡಿದಾಗ ದಯವಿಟ್ಟು ನನ್ನ ಗಮನಕ್ಕೆ ತಗೊಂಡು ಬನ್ನಿ. ಹಾಗೆ ನನ್ನ ಹತ್ರ ನೀವು ಯಾವುದೇ ವಿಷಯವನ್ನ ನೇರವಾಗಿ ನೀವು ಆರಾಮಾಗಿ ಚರ್ಚಿಸ್ಬೋದು. ಆಲ್ವೇಸ್ ನಾನು ಯಾವಾಗಲೂ ಕೂಡ ನಿಮ್ಮ ಜೊತೆನಲ್ಲಿ ಇರ್ತೀನಿ. ನಾನು ತಪ್ಪು ಮಾಡಿರ್ಬೋದು ಅಥವಾ ನೀನು ತಪ್ಪು ಮಾಡಿರ್ಬೋದು ಅಥವಾ ಏನೇ ಸಮಸ್ಯೆಗಳು ಬಂದರೂ ಕೂಡ ಅದನ್ನ ತಿದ್ದುಕೊಳ್ತಾ ಕಲಿತಾ ನಮ್ಮ ಒಂದು ದೃಷ್ಟಿ ಏನು, ನಾವೆಲ್ಲರೂ ಕೂಡ ಸೇವೆ ಮಾಡೋದಕ್ಕೆ ಬಂದಿದ್ದೀವಿ, ಈ ಸಮಾಜವನ್ನ ಸರಿಪಡಿಸಲಿಕ್ಕೋಸ್ಕರ ಬಂದಿದ್ದೀವಿ. ನಾವು ಯಾರು ಕೆಲಸ ಇಲ್ಲದೆ ಬಂದಿಲ್ಲ. ನಮಗೋಸ್ಕರ ನಮ್ಮನ್ನ ನಾವು ಒಂದು ನೆಮ್ಮದಿ ಶಾಂತಿ ಹುಡ್ಕೊಳ್ತಾ, ನಾವು ನಾಲ್ಕಾರು ಜನದಲ್ಲಿ ಸಪ್ರೇಟ್ ಯಾರು ಒಂದು ಸೇವಾ ಮನಸ್ಸುಗಳಿದೆ ಮಾತ್ರ, ಆ ಥರ ಒಂದು ಮನೋಸ್ಥಿತಿ ಇರುವಂಥವ್ರು ಮಾತ್ರ ಇಲ್ಲಿ ಕುಳಿತುಕೊಳ್ಳೋಕೆ ಸಾಧ್ಯ. ಇಲ್ಲ ಅಂದ್ರೆ ಅವ್ರವ್ರ ಪಾಡಿಗೆ ಫ್ಯಾಷನ್ ಇರ್ಬೋದು, ಪಬ್ ಇರ್ಬೋದು, ಅದಿರ್ಬೋದು, ಅದು ಅವ್ರವ್ರ ಇಷ್ಟ, ಅದು ಏನು ಮಾಡೋಕ್ಕಾಗಲ್ಲ. ಸೊ ಅದಕ್ಕೆ ನಾನು ನಿಮಗೆಲ್ಲ ನಿಜವಾಗ್ಲೂ ನಿಮ್ಮ ಒಂದು ಸಮಯನ ಕೊಟ್ಟು, ಒಂದು ನಿಮ್ಮ ಒಂದು ದುಡ್ಡನ್ನ ಕೊಟ್ಟು ಈ ಒಂದು ಸಂಸ್ಥೆಗೆ ನೀವೆಲ್ಲ ಸೇರಿದ್ದೀರಾ. ನಿಮ್ಗೆಲ್ಲರಿಗೂ ಒಂದು ನಾನು ಶಿರವಾಗಿ ನಮಿಸ್ತೇನೆ. ಒಂದೇ ಒಂದು ಸಣ್ಣ ಪುಟ್ಟ ಕಥೆನ ಹೇಳ್ತಾ ನಾನೊಂದು ವಿರಾಮ ತಗೊಳ್ತೀನಿ. ಹೀಗೆ ಮಹಾಭಾರತದಲ್ಲಿ ನಮ್ಮ ಕರ್ಣ ಏನ್ ಮಾಡ್ತಾರೆ, ಒಂದ್ಸಲ ಒಂದ್ ಕೈಯಲ್ಲಿ ಏನೋ ಅವರು ಕೆಲಸ ಮಾಡ್ತಾ ಇರ್ತಾರೆ. ಆ ಕಡೆಯಿಂದ ಶ್ರೀ ಕೃಷ್ಣ ಪರಮಾತ್ಮರು ಬರ್ತಾರೆ. ಇನ್ನೊಂದ್ ಕೈಲಿ ಆತ ದಾನ ಕೊಡ್ತಾ ಇರ್ತಾರೆ. ಯಾರು? ಕರ್ಣ. ಕೃಷ್ಣ ಬಂದ್ಬಿಟ್ಟು ಕೇಳ್ತಾರೆ, ಅಲ್ಲ ಕರ್ಣ, ನೀನು ತೊಳೆದ್ಬಿಟ್ಟು ಆರಾಮಾಗಿ ಕೊಡ್ಬೋದಲ್ಲ, ಯಾಕೆ ಅಷ್ಟು ಗಡಿಬಿಡಿಯಲ್ಲಿ ನೀನು ನಿನ್ನ ಒಂದು ಇದು ಆ ಥರ ಎಡಗೈಲೆಲ್ಲ ಕೊಡ್ತಾ ಇದೀಯಾ ಅಂತ ಕೇಳ್ತಾರೆ. ಆಗ ನಮ್ಮ ಕರ್ಣ ಹೇಳ್ತಾರೆ, ಕೃಷ್ಣ ಪರಮಾತ್ಮ ಏನಂತಂದ್ರೆ, ಈ ಕೈನ ನಾನು ತೊಳಿಲಿಕ್ಕೆ ಹೊರಗಡೆ ಅಷ್ಟು ದೂರ ಹೋಗ್ಬೇಕಾಗತ್ತೆ, ಅಲ್ಲಿಂದ ಬರೋಷ್ಟ್ರಲ್ಲಿ ನನ್ನ ಏನಾದ್ರೂ ಚೇಂಜ್ ಆಗ್ಬಿಟ್ರೆ ಆ ಸೇವೆ ಅನ್ನೋದು ಅಲ್ಲಿ ನಿಂತೋಗ್ಬಿಡುತ್ತೆ. ಹಾಗಾಗಿ ಫಸ್ಟ್ ಇದನ್ ಮಾಡ್ತೀನಿ, ಕೈ ನಾನು ಆಮೇಲೆ ತೊಳ್ಕೊಳ್ತೀನಿ ಅಂತಾರೆ. ಸೊ ಅದು ಇವತ್ತು ನೋಡಿ, ನಿಮಗೆ ದೇವರು ಆಯಸ್ ಕೊಟ್ಟಿದ್ದಾನೆ, ಆರೋಗ್ಯ ಕೊಟ್ಟಿದ್ದಾನೆ, ಎಲ್ಲ ಕೊಟ್ಟಿದ್ದಾನೆ. ಅಂತ ಸಮಯದಲ್ಲಿ ನಾವು ಒಳ್ಳೆ ಮಾಡ್ಬಿಡೋಣ, ನಾಳೆ ಬಗ್ಗೆ ನಮ್ಗೆ ನಂಬಿಕೆ ಇಲ್ಲ. ಎಸ್, ನಂಬ್ತೀರಾ ಇಲ್ವಾ ಇದನ್ನ? ಎಸ್. ಹಾಗಾಗಿ ನಾವೆಲ್ಲ ಒಟ್ಟಿಗೆ ಸೇರ್ತಾ ಒಂದು ಒಳ್ಳೆ ಕೆಲಸವನ್ನ ಮಾಡೋಣ, ನಮ್ಮ ಈ ಅಲಯನ್ಸ್ ಸಂಸ್ಥೆಯನ್ನ ಬೆಳೆಸೋಣ. Thank you, thank you so much ನನಗೆ ಈ ಒಂದು ಅವಕಾಶ ಕೊಟ್ಟಿದ್ದಕ್ಕೆ. ಎಲ್ರಿಗೂ thanks.
Thank you madam. Correct ಟೈಮ್ಗೆ ಕಂಪ್ಲೀಟ್ ಮಾಡಿದಿರಿ. ಪ್ರೋಗ್ರಾಮ್ ಸ್ಟಾರ್ಟ್ ಆಗಿದ್ದು ಹಾಫ್ ಅನ್ ಅವರ್ ಲೇಟ್ ಆಯಿತು, ಬಟ್ ಅದನ್ನು ಕರೆಕ್ಟಾಗಿ ಕ್ಯಾರಿ ಮಾಡಿದ್ದಾರೆ DG. ಆಗಲೇ ಹೇಳೋದು ಮರ್ತ್ಬಿಟ್ಟೆ.